Renukaswamy ಕೊಲೆ ಪ್ರಕರಣದ ಚಾರ್ಜ್ ಶೀಟ್ನ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣದ ಎರಡನೇ ಆರೋಪಿ ದರ್ಶನ್ ಜಾಮೀನಿನ ಪ್ರಕ್ರಿಯೆ ಆರಂಭಿಸಲು ಸಜ್ಜಾಗಿದ್ದಾರೆ. ಸದ್ಯ ಬಳ್ಳಾರಿ ಜೈಲಿನಲ್ಲಿರುವಂತಹ ದರ್ಶನ್ ನಾಳೆ ಜಾಮೀನಿಗೆ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಪತ್ನಿ ಹಾಗೂ ಸಹೋದರನ ಜೊತೆ ಚರ್ಚೆ ನಡೆಸಿ ವಕಾಲತ್ತಿಗೆ ದರ್ಶನ್ ಸಹಿಯನ್ನ ಹಾಕಿದ್ದಾರೆ.
ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಚುರುಕುಗೊಂಡಿದ್ದು, ಭೀಕರ ಹಲ್ಲೆ ಕೊಲೆ ಬಗ್ಗೆ ಮೆಡಿಕಲ್ ರಿಪೋರ್ಟ್ ತಯಾರಾಗಿದೆ. ನ್ಯೂಸ್ 18ಗೆ ಮೆಡಿಕಲ್ ರಿಪೋರ್ಟ್ನ 6 ಅಂಶ ಸಿಕ್ಕಿವೆ. ಮರಣೋತ್ತರ ಪರೀಕ್ಷೆಯ ಅಭಿಪ್ರಾಯ ವರದಿ, ಮೃತನ ದೇಹದ ಮೇಲಿನ ಗಾಯಗಳ ವರದಿ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಎಫ್ಎಸ್ಎಲ್ ಮತ್ತು ಡಿಎನ್ಎ ಮ್ಯಾಚಿಂಗ್ ರಿಪೋರ್ಟ್ ಬಂದಿದ್ದು, ತಲೆ ಮೇಲಿನ ಗಾಯದ ವರದಿಯೂ ಬಂದಿದೆ. ಶೂ ಅಥವಾ ಚಪ್ಪಲಿಯಿಂದ ಎದೆಭಾಗಕ್ಕೆ ತುಳಿತ ಹಲ್ಲೆ ಮಾಡಿರುವುದು ವರದಿಯಲ್ಲಿ ಉಲ್ಲೇಖವಾಗಿದೆ. ಸ್ವಾಮಿ ದೇಹದ ಮೇಲಿನ 39 ಗಾಯಗಳ ಬಗ್ಗೆ ಉಲ್ಲೇಖವಾಗಿದೆ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆಯಾಗಿ ಇಂದಿಗೆ ಬರೋಬ್ಬರಿ 3 ತಿಂಗಳು. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಪಟ್ಟಣಗೆರೆ ಶೆಡ್ಗೆ ಕರೆತಂದು ಕ್ರೂರವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ಇಂದಿಗೆ 3 ತಿಂಗಳಾಗೋಯ್ತು. ಪ್ರಕರಣದಲ್ಲಿ ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಡಿ ಗ್ಯಾಂಗ್ ಕ್ರೌರ್ಯ ಉಲ್ಲೇಖವನ್ನ ಮಾಡಲಾಗಿದೆ.
ದರ್ಶನ್ ರಾಜಾತಿಥ್ಯ ಫೋಟೋ ರಿವೀಲ್ ವಿಚಾರ ಬಿಜೆಪಿ ಕಾಂಗ್ರೆಸ್ ನಡುವಿನ ಜಟಾಪಟಿಗೆ ಕಾರಣವಾಗಿದೆ. ಸರ್ಕಾರವೇ ಫೋಟೋ ರಿಲೀಸ್ ಮಾಡಿಸಿದೆ ಎಂದಿದ್ದ ಜೋಶಿಗೆ ಎಂಬಿ ಪಾಟೀಲ್ ತಿರುಗೇಟು ಕೊಟ್ಟಿದ್ರು. ಇದೀಗ ಮತ್ತೆ ಪ್ರಹ್ಲಾದ್ ಜೋಶಿ ಎಂಬಿ ಪಾಟೀಲ್ಗೆ ಟಾಂಗ್ ಕೊಟ್ಟಿದ್ದಾರೆ. ಅವರಿಗೆ ಬಿಸಿ ಹತ್ತಿರೋದಕ್ಕೆ ಏನೇನೋ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನನ್ನ ಪ್ರಶ್ನೆಗಳಿಗೆ ಹಾರಿಕೆಯ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದರು.
ಸರ್ಕಾರದ ಒಳಗಿನ ದಾಖಲೆಗಳನ್ನು ಕೊಡ್ತಾ ಇರೋರು ಯಾರು? ಇವತ್ತು ಯಾರು ಏನೇನು ಮಾತಾಡ್ರಿ, ಎಲ್ಲದಕ್ಕೂ ನಾನು ರಿಯಾಕ್ಟ್ ಮಾಡಕ್ ಹೋಗಲ್ಲ. ಇವೆಲ್ಲ ನಡೆದಾವಲ್ಲ, ರೂರಲ್ ಡೆವಲಪ್ಮೆಂಟ್ದಾಗ ಆದದ್ದು, ಮೂಡಾದಾಗ ಆಗಿದ್ದು, ಆಮೇಲಿಂದ ವಾಲ್ಮೀಕಿ ಬೋರ್ಡ್ನಲ್ಲಾಗಿದ್ದು, ಖರ್ಗೆ ಅವ್ರ ಕುಟುಂಬಕ್ಕೆ ಲ್ಯಾಂಡ್ ಕೊಟ್ಟಿರುವಂತ ದಾಖಲೆಗಳನ್ನ ಯಾರು ಕೊಟ್ರ? ಕಾಂಗ್ರೆಸ್ದವರು ಕೊಟ್ರ. ಇದನ್ನ ತಿಳ್ಕೊಳ್ಳಿ ಫಸ್ಟ್ ಅವ್ರ. ಸರ್ಕಾರದ ಒಳಗಿನ ದಾಖಲೆಗಳನ್ನ ಕೊಡ್ತಾ ಇರೋರು ಯಾರು? ಇವತ್ತು ಯಾರು ಏನೇನು ಮಾತಾಡ್ರಿ, ಎಲ್ಲದಕ್ಕೂ ನಾನು ರಿಯಾಕ್ಟ್ ಮಾಡಕ್ ಹೋಗಲ್ಲ. ಇವೆಲ್ಲ ನಡೆದಾವಲ್ಲ, ರೂರಲ್ ಡೆವಲಪ್ಮೆಂಟ್ದಾಗ ಆದದ್ದು, ಮೂಡಾದಾಗ ಆಗಿದ್ದು, ಆಮೇಲಿಂದ ವಾಲ್ಮೀಕಿ ಬೋರ್ಡ್ನಲ್ಲಾಗಿದ್ದು, ಖರ್ಗೆ ಅವ್ರ ಕುಟುಂಬಕ್ಕೆ ಲ್ಯಾಂಡ್ ಕೊಟ್ಟಿರುವಂತ ದಾಖಲೆಗಳನ್ನ ಯಾರು ಕೊಟ್ರ?
ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಪಟಾಕಿ ಹಚ್ಚುವಂತ ವಿಚಾರಕ್ಕೆ ಎರಡು ಗುಂಪಿನ ಯುವಕರು ಹೊಡೆದಾಟವನ್ನ ಮಾಡಿಕೊಂಡಿದ್ದಾರೆ. ಈ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರೋಶಿಯಲ್ಲಿ ನಡೆದಿದೆ. ಯುವಕರು ಹೊಡೆದಾಟ ಮಾಡಿಕೊಳ್ತಿರುವಂತಹ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ.
CCTV ಇಲ್ಲ, ಯಾರೋ ಒಬ್ಬ ಪೊಲೀಸ್ ಇಲ್ಲ ಮಗ ಇಲ್ಲಿ.
ಮನೆಯಲ್ಲಿ ಗಣೇಶ ಪೂಜೆ ಮಾಡೋ ವಿಚಾರದಲ್ಲಿ ನಡೆದಂತ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಸಾಯಿಕಟ್ಟ ಬಳಿಯಲ್ಲಿ ಘಟನೆ ನಡೆದಿರುವುದು. ಸಂದೇಶ್ ಪ್ರಭಾಕರ್ ಬೋರ್ಕರ್ ಹತ್ಯೆಯಾಗಿರುವಂತಹ ವ್ಯಕ್ತಿ. ಸಹೋದರ ಮನೀಶ್ ಬೋರ್ಕರ್ ಚಾಕು ಇರಿದು ಹತ್ಯೆಯನ್ನು ಮಾಡಿದ್ದಾನೆ. ಪ್ರಕರಣ ಸಂಬಂಧ ಇಬ್ಬರನ್ನು ಪೊಲೀಸರು ಬಂಧಿಸಿದ್ದಾರೆ.
ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಗಣೇಶ ಚತುರ್ಥಿ ಅದ್ಧೂರಿಯಾಗಿ ನಡೆದಿದೆ. ವಾರಣಾಸಿಯ ಗಂಗಾ ಆರತಿಯಂತೆ ಈದ್ಗಾ ಗಣೇಶನಿಗೆ ಆರತಿ ಮಾಡಲಾಗಿದೆ. ಸುತ್ತ ಪಂಜನ್ನ ಹಿಡಿದು ಈದ್ಗಾ ಗಣೇಶನಿಗೆ ಆರತಿ ಮಾಡಿದ್ದು ಮಹಾಕಾಳೇಶ್ವರನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ವಿಶೇಷ ಪೂಜೆ ನೋಡಿ ನೂರಾರು ಭಕ್ತರು ಕಣ್ತುಂಬಿಕೊಂಡಿದ್ದಾರೆ. ಪೂಜೆಯಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಭಾಗಿಯಾಗಿದ್ದರು.
ದಯವಿಟ್ಟು ಒಳಗಡೆ ಬರಬೇಕು. ಯಾರು ಕೂಡ ಬ್ಯಾರಿಕೇಡ್ ಮೇಲೆ.
ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವ ಆಚರಣೆ ಮಾಡಲಾಗಿದೆ. ಈ ವೇಳೆ ಆಗಮಿಸಿದಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಗಣೇಶನ ದರ್ಶನ ಪಡೆದರು. ಮಹಾಮಂಗಳಾರತಿಯಲ್ಲಿ ಪಾಲ್ಗೊಂಡಂತ ಸಚಿವ ಜೋಶಿ ಭಕ್ತರಿಗೆ ಸ್ವತಃ ತಾವೇ ಪ್ರಸಾದವನ್ನು ಹಂಚಿದರು. ನಂತರ ಭಜನಾ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಭಜನೆ ಮಾಡಿ ಹಾಡು ಹಾಡಿ ಗಮನ ಸೆಳೆದರು.
ಅಯೋಧ್ಯೆ ರಾಮಮಂದಿರ ಮಾದರಿಯಲ್ಲೇ ಕಲಬುರಗಿಯ ಬಹಮನಿ ಕೋಟೆ ಬಳಿ ಹಿಂದೂ ಮಹಾಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. 21 ದಿನಗಳ ಕಾಲ ವಿಶೇಷ ಪೂಜೆ ಕಾರ್ಯಕ್ರಮಗಳು ನಡೆಯಲಿವೆ ಅಂತ ಗಣೇಶೋತ್ಸವ ಸಮಿತಿಯ ಮುಖಂಡರು ತಿಳಿಸಿದ್ದಾರೆ. ಗಣೇಶ ಪ್ರತಿಷ್ಠಾಪನೆಗೂ ಮುನ್ನ ನಗರದ ಪ್ರಸಿದ್ಧ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಿಂದ ಕೋಟೆ ಆವರಣದವರೆಗೆ ಬೃಹತ್ ಮೆರವಣಿಗೆಯನ್ನ ನಡೆಸಲಾಯಿತು.
ಮಹಾಸಂಕಲ್ಪೇನ ಪಂಚಾಮೃತೇನ ಶುದ್ಧೋರಕೇಣ ಸ್ಥಾಪಯಾಮಿ. ಮಹಾರಾಜ ಕೀ ಜಯ, ವಿಘ್ನೇಶ್ವರ ಮಹಾರಾಜ ಕೀ ಜಯ.
ಬೆಂಗಳೂರಿನಲ್ಲೂ ಗಣೇಶ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ನಿನ್ನೆ ಗಣೇಶನನ್ನ ಕೂರಿಸಿ ವಿಸರ್ಜನೆ ಮಾಡಿ ಸಂಭ್ರಮಿಸಿದ್ದಾರೆ ಜನ. ನಿನ್ನೆ ಒಂದೇ ದಿನ ಬೆಂಗಳೂರು ನಗರದಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳನ್ನ ವಿಸರ್ಜನೆ ಮಾಡಲಾಗಿದೆ ಅಂತ ಅಂದಾಜಿಸಲಾಗಿದೆ. ನಗರದ 15 ಪ್ರಮುಖ ಕಲ್ಯಾಣಿಗಳಲ್ಲಿ ಗಣೇಶ ವಿಸರ್ಜನೆಗೆ ಪಾಲಿಕೆ ವ್ಯವಸ್ಥೆಯನ್ನ ಮಾಡಿತ್ತು. ಮುಂಜಾಗ್ರತೆಗಾಗಿ ಪ್ರತಿ ಕಲ್ಯಾಣಿಯಲ್ಲಿ ಸಿಸಿಟಿವಿ, ಈಜು ತಜ್ಞರು, ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು.
ದೇಶಾದ್ಯಂತ ಗಣೇಶ ಚತುರ್ಥಿ ಆಚರಣೆ ಹಿನ್ನೆಲೆ ನಿನ್ನೆ ಸಂಜೆ ಮಂತ್ರಾಲಯದ ರಾಯರ ಮಠದಲ್ಲೂ ಕೂಡ ಅದ್ಧೂರಿಯಾಗಿ ವಿಘ್ನ ನಿವಾರಕನ ಗಣೇಶನ ಪೂಜೆಯನ್ನು ನೆರವೇರಿಸಲಾಯಿತು. ರಾಯರ ಮಠದ ಪೀಠಾಧಿಪತಿ ಡಾಕ್ಟರ್ ಸುಬುಧೇಂದ್ರ ತೀರ್ಥರು ವಿನಾಯಕನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಬಳಿಕ ರಾಯರ ಮಠದ ಪ್ರಕಾರದಲ್ಲಿ ವಿನಾಯಕನ ಮೆರವಣಿಗೆ ಮಾಡಲಾಯಿತು. ಗಣೇಶ ಚತುರ್ಥಿಗೆ ಸಾಕ್ಷಿಯಾದ ಅಪಾರ ಭಕ್ತರು.
ಕೊಪ್ಪಳ ಜಿಲ್ಲೆಯ ಹನುಮಸಾಗರದಲ್ಲಿ ಹಿಂದೂಗಳೊಂದಿಗೆ ಮುಸ್ಲಿಂ ಬಾಂಧವರು ಗಣೇಶ ಹಬ್ಬವನ್ನ ಆಚರಿಸಿ ಸಂಭ್ರಮಿಸಿದ್ದಾರೆ. ಹನುಮಸಾಗರದ ವಾರ್ಡ್ ನಂಬರ್ 4ರಲ್ಲಿ ಅಧಿಕ ಪ್ರಮಾಣದಲ್ಲಿ ಮುಸ್ಲಿಂ ಬಾಂಧವರಿದ್ದಾರೆ. ಇಲ್ಲಿಯ ಮಸೀದಿ ಪಕ್ಕದಲ್ಲೇ ಸಾರ್ವಜನಿಕವಾಗಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಮುಸ್ಲಿಂ ಬಾಂಧವರು ಗಣೇಶನಿಗೆ ಪೂಜೆ ಸಲ್ಲಿಸಿದ್ದು ಇದು ಸೌಹಾರ್ದತೆಗೆ ಸಾಕ್ಷಿಯಾಗಿದೆ. ಯಾದಗಿರಿಯಲ್ಲಿ ಮುಸ್ಲಿಂ ವ್ಯಕ್ತಿಯೊಬ್ಬರು ತಮ್ಮ ಮನೆಯಲ್ಲೇ ಗಣೇಶ ಹಬ್ಬವನ್ನು ಆಚರಿಸಿ ಭಾವೈಕ್ಯತೆಯ ಸಂದೇಶವನ್ನು ಸಾರಿದ್ದಾರೆ. ದೋರಣಹಳ್ಳಿಯ ಅಬ್ದುಲ್ ನಬಿ ಅನ್ನೋರು ಕಳೆದ 24 ವರ್ಷಗಳಿಂದ ಮನೆಯಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಹಿಂದೂ ಸಂಪ್ರದಾಯದಂತೆ ಪೂಜೆ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. 5 ದಿನಗಳ ಕಾಲ ನಿತ್ಯ ಪೂಜೆ ನಡೆಸಿ ಆ ಬಳಿಕ ಗಣೇಶ ವಿಸರ್ಜನೆಯನ್ನ ಮಾಡ್ತಾರೆ.
ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಸದಸ್ಯರು ರಾತ್ರೋರಾತ್ರಿ ಗಣೇಶವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಣೇಶ ಪ್ರತಿಷ್ಠಾಪನೆ ಮಾಡಲು ನಿರ್ಲಕ್ಷ್ಯ ಮಾಡಿದ ಪಾಲಿಕೆ ಮೇಯರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಪಾಲಿಕೆ ಸದಸ್ಯ ಜಾಧವ್, ಕಿರಣ್ ಪಾಟೀಲ್, ಶಿವರುದ್ರ ಬಾಗಲಕೋಟೆ, ಮಲ್ಲಿಕಾರ್ಜುನ್ ಗಡಗಿ, ರಾಜಶೇಖರ್ ಮಗಿಮಠ, ಜವಾಹರ ಗೋಸಾವಿ ಹಾಗೂ ಇತರರು ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿ ವರ್ಷ ಪಾಲಿಕೆಯಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಆಚರಣೆ ಮಾಡಲಾಗ್ತಿತ್ತು. ಆದರೆ ಈ ಬಾರಿ ಗಣಪತಿ ಹಬ್ಬದ ಆಚರಣೆ ಮಾಡಿಲ್ಲ. ಪಾಲಿಕೆ ಆಯುಕ್ತರು ಹಾಗೂ ಮೇಯರ್ ಮೆಹಜಬೀನ್ ಹುರ್ತಿ ವಿರುದ್ಧ ನಿರ್ಲಕ್ಷ್ಯ ಆರೋಪ ಮಾಡಿದ್ದಾರೆ.
ಗಣೇಶ ಚತುರ್ಥಿ ಬಳಿಕ ರಾಜ್ಯ ರಾಜಕೀಯದಲ್ಲಿ ಭಾರೀ ಬದಲಾವಣೆ ಆಗಲಿದೆ ಅಂತ ವಿಪಕ್ಷ ನಾಯಕ R. Ashok ಹೊಸ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಹಬ್ಬ ಮುಗಿದ ಮೇಲೆ ಏನೇನು ಬದಲಾವಣೆ ಆಗುತ್ತೆ ಅನ್ನೋದನ್ನ ನೀವೇ ನೋಡಿ, ಆದ್ರೆ ನಾವೇನು ಮಾಡಲ್ಲ, ಅವರೇ ಕುರ್ಚಿ ಹಿಡ್ಕೊಂಡು ಹೊಡೆದಾಟ ಮಾಡ್ಕೊಳ್ತಾರೆ ಅಂತ ಹೇಳಿದರು.
ಮಸೀದಿಯಲ್ಲಿ ಮಾಡ್ತಾರಪ್ಪ, ಬಿರಿಯಾನಿ ಎಲ್ಲ ಮಾಡ್ತಾರೆ, ಅದಕ್ಕೆ ನಾನು ರಿಸ್ಟ್ರಿಕ್ಷನ್ ಓಡ್ಸವ್ರ? ಇಲ್ಲ ಕ್ರಿಶ್ಚಿಯನ್ ಮಾಡೋ ಕಡೆ ಅವ್ರಿಗೇನ ರಿಸ್ಟ್ರಿಕ್ಷನ್ ಓಡ್ಸವ್ರ? ಏನೂ ಇಲ್ಲ. ಹಿಂದೂಗಳಿಗೆ ಮಾತ್ರ ಎಲ್ಲ FSLI ಎಲ್ಲ ಬೇಕು, ಎಲ್ಲ ಪರೀಕ್ಷೆಗಳಾಗಬೇಕು, ಎಲ್ಲ ಪರ್ಮಿಷನ್ಗಳು ಬೇಕು. ಸಮಾಜವಾದ ಏನು ಮಾಡ್ತಿರಲ್ಲ, ಈ ಸಮಾಜವಾದದಲ್ಲಿ ಈ ಥರದ್ದೆಲ್ಲ ನೀವು ಮಾಡಕ್ ಹೋಗ್ತೀರ, ಅದು ಒಳ್ಳೇದಲ್ಲ. ಮಾಡಿದ್ರೆ ಎಲ್ಲರೂ ಕೂಡ ಈಗ ಎಲ್ಲರೂ.
ಕೇಂದ್ರ ಸಚಿವ ವಿ ಸೋಮಣ್ಣ ಇವತ್ತು ತುಮಕೂರು ನಗರದಲ್ಲಿ ಸಾರ್ವಜನಿಕರೊಂದಿಗೆ ಸಭೆಯನ್ನು ನಡೆಸಲಿದ್ದಾರೆ. ತುಮಕೂರು ನಗರದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದ ತಮ್ಮ ಕಚೇರಿಯಲ್ಲಿ ಸಭೆ ನಡೆಯಲಿದೆ. ಸಾರ್ವಜನಿಕರ ಅಹವಾಲು ಸ್ವೀಕಾರ ಮಾಡಲಿದ್ದು, ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗಿ ಸಂಜೆ 4:30ಕ್ಕೆ ಮುಗಿಯಲಿದೆ.
ವಿದ್ಯುತ್ ಬಿಲ್ ಪಾವತಿಗೆ ಗಡುವು ನೀಡಿರುವಂತಹ ಬೆಸ್ಕಾಂ ಭಾನುವಾರವೂ ಬಿಲ್ ಪಾವತಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಬೆಂಗಳೂರು ನಗರದ ಎಲ್ಲಾ ಬೆಸ್ಕಾಂ ಉಪವಿಭಾಗಗಳು ಇವತ್ತು ಕಾರ್ಯನಿರ್ವಹಿಸಲಿದ್ದು, ಗ್ರಾಹಕರು ತೆರಳಿ ವಿದ್ಯುತ್ ಬಿಲ್ ಪಾವತಿ ಮಾಡುವಂತೆ ಬೆಸ್ಕಾಂ ಮನವಿಯನ್ನ ಮಾಡಿಕೊಂಡಿದೆ.
ಸೆಂಟ್ ಮೇರೀಸ್ ಬೆಲಿಸಿಕಾ ಚರ್ಚ್ನ ವಾರ್ಷಿಕ ಹಬ್ಬ ಹಾಗೂ ರಥೋತ್ಸವ ನಡೆಯಲಿದೆ. ಈ ಹಿನ್ನೆಲೆ ಇವತ್ತು ಬೆಂಗಳೂರಿನ ಹಲವು ರಸ್ತೆಗಳು ಬಂದ್ ಆಗಲಿವೆ. ಬದಲಿ ಮಾರ್ಗಗಳಲ್ಲಿ ಸಂಚಾರಕ್ಕೆ ಅವಕಾಶ ಮಾಡಲಾಗಿದೆ. ಶಿವಾಜಿನಗರದ ಬಸ್ ನಿಲ್ದಾಣದ ಬಲಭಾಗದ ರಸ್ತೆಯಿಂದ ರಜಲ್ ಮಾರ್ಕೆಟ್ವರೆಗೆ ರಸ್ತೆ, ಬ್ರಾಡ್ವೇ ರಸ್ತೆಯಿಂದ ರಜಲ್ ಮಾರ್ಕೆಟ್, ಧರ್ಮರಾಜ ದೇವಸ್ಥಾನ ಬೀದಿಯಿಂದ ಬಿವಿಆರ್ ಜಂಕ್ಷನ್, ಬಾಳೆಕುಂದ್ರಿ ವೃತ್ತದಿಂದ ಶಿವಾಜಿನಗರ್ ಬಸ್ ನಿಲ್ದಾಣದವರೆಗೆ ರಸ್ತೆ ಬಂದ್ ಆಗಲಿವೆ.
ಇಂದಿನಿಂದ ಮುಂದಿನ 5 ದಿನಗಳ ಕಾಲ ರಾಜ್ಯದಲ್ಲಿ ಭಾರೀ ಮಳೆ ಮುನ್ಸೂಚನೆಯನ್ನ ನೀಡಲಾಗಿದೆ. ಸೆಪ್ಟೆಂಬರ್ 12ರವರೆಗೆ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಕರಾವಳಿ ಜಿಲ್ಲೆಗಳಾದ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ವ್ಯಾಪಕ ಮಳೆಯ ಸಂಭವ ಇದೆ. ಮಲೆನಾಡು ಹಾಗೂ ಉತ್ತರ ಒಳನಾಡಿನ ಜಿಲ್ಲೆಗಳಿಗೆ ಸಾಧಾರಣ ಮಳೆಯಾಗುವಂತಹ ಮುನ್ಸೂಚನೆಯನ್ನ ನೀಡಲಾಗಿದೆ.
ಆಳಸಮುದ್ರ ಬೋಟೊಂದು ಬಂಡೆಗೆ ಡಿಕ್ಕಿ ಹೊಡೆದು ಸುಮಾರು 60 ಲಕ್ಷ ರೂಪಾಯಿ ನಷ್ಟ ಅನುಭವಿಸಿದ ಘಟನೆ ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ನಡೆದಿದೆ. ಬೈಂದೂರಿನ ಸುಮಾರು 13 ನಾಟಿಕಲ್ ಮೈಲು ದೂರದ ಆಳಸಮುದ್ರದಲ್ಲಿ ಆಕಸ್ಮಿಕವಾಗಿ ಬೋಟಿನ ಪ್ಯಾನಿಗೆ ಬಲೆ ಸಿಕ್ಕಾಕೊಂಡು ಎಂಜಿನ್ ಸ್ಥಗಿತಗೊಂಡಿದೆ. ಹತ್ತಿರದಲ್ಲ ಇದ್ದ ಮತ್ತೊಂದು ಬೋಟ್ನ ಮೀನುಗಾರರು ನೆರವಿಗೆ ಬಂದಿದ್ದಾರೆ. ಬಳಿಕ ಬೋಟ್ನ ಹಗ್ಗ ಕಟ್ಟಿ ಬಂದರಿನತ್ತ ಎಳೆದುಕೊಂಡು ಬರುವಾಗ ಬಂಡೆಗೆ ಬೋಟ್ ಡಿಕ್ಕಿಯಾಗಿದೆ. ಘಟನೆಯಲ್ಲಿ ಅಂದಾಜು 60 ಲಕ್ಷ ರೂಪಾಯಿ ನಷ್ಟವಾಗಿದೆ. ಬೋಟ್ನಲ್ಲಿ ಎಲ್ಲಾ ಅಪಾಯದಿಂದ ಪಾರಾಗಿದ್ದಾರೆ ಅಂತ ಮಾಲಕಿ ಸವಿತಾ ಸಾಲಿಯನ್ ಮಾಹಿತಿ ಕೊಟ್ಟಿದ್ದಾರೆ.
ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಪತ್ತೆ ಹತ್ಯೆ ಪ್ರಕರಣ ಸಂಬಂಧ ಮತ್ತೆ ಮೂವರು ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರಾಮಕೃಷ್ಣ, ಸೋಮಶೇಖರ್ ಹಾಗೂ ಗುರು ಬಂಧಿತ ಆರೋಪಿಗಳು. ಜೊತೆಗೆ 2 ಸ್ಕ್ಯಾನಿಂಗ್ ಮೆಷಿನ್ ಹಾಗೇನೆ ಒಂದು ಕಾರನ್ನ ವಶಕ್ಕೆ ಪಡೆಯಲಾಗಿದೆ. ಪ್ರಕರಣ ಸಂಬಂಧ ಈಗಾಗಲೇ 30 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ.
ಔರಾದ್ ಬಳಿ ಇರುವ ಮಣಿಗೆಂಪುರ ಗ್ರಾಮಸ್ಥರಿಗೆ ಜಿಲ್ಲಾಡಳಿತ ಮನೆಯ ಹಕ್ಕುಪತ್ರ ವಿತರಣೆ ಮಾಡದ ಕಾರಣ ಮುರುಕಲು ಮನೆಯಲ್ಲೇ ವಾಸ ಮಾಡಬೇಕಾಗಿರುವ ಸ್ಥಿತಿ ನಿರ್ಮಾಣವಾಗಿದೆ. 2010-11ರಲ್ಲಿ ಮಾಂಜ್ರಾ ನದಿಯ ಪ್ರವಾಹ ಭೀತಿಯಿಂದ ಮಣಿಗೆಂಪುರ ಗ್ರಾಮದ 100ಕ್ಕೂ ಹೆಚ್ಚು ಕುಟುಂಬಗಳನ್ನು ಸ್ಥಳಾಂತರ ಮಾಡಿ ತಾತ್ಕಾಲಿಕ ಮನೆಗಳನ್ನು ನಿರ್ಮಿಸಲಾಗಿತ್ತು. ಆದರೆ ಸ್ಥಳಾಂತರವಾಗಿರೋ ಕಾರಣದಿಂದಾಗಿ ಇಲ್ಲಿಯವರೆಗೆ ಜಿಲ್ಲಾಡಳಿತ ಗ್ರಾಮಸ್ಥರಿಗೆ ಮನೆಗಳ ಹಕ್ಕುಪತ್ರ ವಿತರಣೆ ಮಾಡಿಲ್ಲ. ಹೀಗಾಗಿ ಗ್ರಾಮಸ್ಥರು ಮೂಲ ಸೌಕರ್ಯಗಳಿಲ್ಲದೆ, ಸೂಕ್ತ ವ್ಯವಸ್ಥೆ ಇಲ್ಲದೆ ವಾಸಿಸುತ್ತಿರುವ ಮನೆಯ ಹಕ್ಕುಪತ್ರ ಇಲ್ಲದೆ ಪರದಾಡುವಂತಾಗಿದೆ. ಈ ಬಗ್ಗೆ News18 ಜೊತೆ ಮಾತನಾಡಿರುವ ಪಿಡಿಒ ಅನಿತಾ ರಾಥೋಡ್, ಜಿಲ್ಲಾಡಳಿತಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ, ಆದಷ್ಟು ಬೇಗ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದರು.
ಇದ್ದಾರೆ ಸರ್. ಈಗ ನಾವೇನು ಮಾಡ್ಲಾಕ ಬರ್ತದೆ ಸರ? ಹಕ್ಕು ಪತ್ರ ಇದ್ದಿನಾಗ ನಮ್ಮ ಪಂಚಾಯತ್ಲಿ ನಾವು ಸೌಲಭ್ಯ ಮಾಡ್ಕೊತೀವಿ ಸರ್. ಹಕ್ಕು ಪತ್ರ ಇಲ್ಲದೆ ನಾವೇನು ಮಾಡ್ಲಾಕ ಬರ್ತದೆ ಸರ್? ಎಲ್ಲ ಪ್ರಸ್ತಾವನೆ ಮಾಡಿದ್ದೇವೆ ಸರ್. ಎಷ್ಟು ಜನ ಹಕ್ಕು ಪತ್ರ ಕೊಟ್ಟಿಲ್ಲ ಸರ, ಖಾಲಿ 4 ಜನಕ್ಕೆ ಕೊಟ್ಟಿದ್ದಾರೆ ಸರ್. ಯಾರಿಗೆ ಕೊಟ್ಟಿಲ್ಲ ಸರ್ ಅವರಿಗೆಲ್ಲ ಹಕ್ಕು ಪತ್ರ ಆಲ್ರೆಡಿ ರೆಡಿ ಆಗಿಂದದ ಸರ್. ರೆಡಿ ಆಗಿಂದದಂತ ಎಲ್ಲ ಅವ್ರ ಬಲ್ಲಿ ಈಗ ಓಪನ್ ಮಾಡಿ ನೋಡಿದ್ರೆ ಅವರಿಗೆಲ್ಲ ಗೊತ್ತಾಯ್ತು ಸರ್. ನಿನ್ನು ಗಿರ್ದಾರು ತಲಾಟಿಯವರು ಈ ಮಾತಿಗೆ ಒಪ್ಕೊಂಡಾರ ಸರ್. ಈಗ ನಾವೇನು ಮಾಡ್ಲಾಕ ಬರ್ತದೆ ಸರ?
12 ವರ್ಷ ಆಯ್ತು ಇಲ್ಲಿ ಬಂದು ಅಲ್ಲಿ ನೀರಾಗ ಹೋಗ್ಲತ್ತೆ ಅಂತ ಎಳ್ಕೊಂತ ಸರತ್ರಿಗೆ ಮಡ್ಡಿ ಮೇಲೆ ಕೂಡ್ಸ್ಯಾರ ಸರ್. ಅದ್ರದ್ದು ಏನು 10 ಪತ್ರಿಕಾಯಿನೇ ಕೊಡ್ಲತ್ತ ಇಲ್ಲ. ಮನೆ ಎಲ್ಲ ಬಿದೋಗ್ಲತ್ತ, ಡೂಪ್ಲಿಕೇಟ್ ಮನೆ ಕಟ್ಕೊಟ್ಟಾರ, ಲೈಟ್ ಇಲ್ಲ, ಏನಿಲ್ಲ. ಅದಕ್ಕೆ ಏನಾರ ಸಹಾಯ ಮಾಡೋದು ಮುಂದಕ್ಕೆ ಮಾಡ್ರಿ. ಊರ್ಯಾಗ ಒಣ ತಗಡ ಹೊಡ್ಕೊಂಡು ಉಳ್ದೇವು, ಅದು ಹೊಡ್ಕೊಂಡು ಉಳ್ದೇವು, ಉಳ್ದಿದೆವು. ಇದ್ದಿನವ್ರಿಗೆ ಮನೆ ಬಿ ಕಟ್ಕೊಡಲ್ಲ ಹೊಂಟಾರ, ಲೈನ್ ಬಿ ಕಲ್ಲ ಹೊಂಟಾರ. ಯಾರ್ದವ್ರು ಇದ್ದವ್ರಿಗೆ 10 ಪತ್ರಿಕಾಯಿ ಕೊಟ್ರೆ ಯಾರರ ಮಾಡ್ಕೊತ್ವಾ ಇಲ್ಲ. ಅದಕ್ಕೆ ಕಟ್ಲಾಕ ಮತ್ತೆ ಅದು 10 ಪತ್ರಿಕಾಯಿ ತರ್ರಿ ಅಂತಾರ, ಕಟ್ಟವ್ರು ಬಿ ಅದ್ರ ತರ್ರಿ ಅಂತಾರ. ಯಾರಿಗ್ ಬಿ ಕೊಟ್ಟಿಲ್ಲ ನೋಡ್ರಿ. ಎಲ್ಲರಿಗೂ ಬೇಕು ನಮ್ಗ ಎಲ್ಲ ಮನ್ಯಾಗ 10 ಪತ್ರಿಕಾಯಿ ಕೊಡನ್ರಿ. ನಮ್ಮ ಊರ ಸುದ್ದಿ ಮಾಡ್ಕೊಡನ್, ರೋಡ್ ಆಗ್ಲಿ, ನಾಲಿ ಆಗ್ಲಿ, ತಗದ ಮನೆಯವ್ರಿಗೆ ಜರ ಒಂದ್ ಎಡ್ಡೆ ಗುಡ್ಸಿ ಆಗ್ಲಿ, ಏನ್ರ ಬೇಕಲ್ಲ ಅದಕ್ಕೆ ಮಾಡ್ಕೊಡನ್.
ಪ್ಯಾರಾಲಿಂಪಿಕ್ಸ್ನ ಪುರುಷರ ಜಾವ್ಲಿನ್ ಥ್ರೋ F41 ಈವೆಂಟ್ನಲ್ಲಿ ಭಾರತದ ಪ್ಯಾರಾ ಜಾವ್ಲಿನ್ ಎಸೆತಗಾರ ನವದೀಪ್ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ನವದೀಪ್ ತನ್ನ ಮೂರನೇ ಪ್ರಯತ್ನದಲ್ಲಿ 47.32 ಮೀಟರ್ ಎಸೆದಿದ್ದು ಅದು ಅವರ ಅತ್ಯುತ್ತಮ ಎಸೆತವಾಗಿತ್ತು. ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾರತ 7 ಚಿನ್ನ, 9 ಬೆಳ್ಳಿ ಮತ್ತು 13 ಕಂಚಿನ ಪದಕ ಸೇರಿದಂತೆ 29 ಪದಕಗಳನ್ನು ಗೆದ್ದಿದೆ.
ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಘೋಷಣೆಯಾಗಿದೆ. ಚುನಾವಣೆ ಘೋಷಣೆಯಾದ ಹಿನ್ನೆಲೆ ಮತದಾರರಿಗೆ ಹಂಚಲು ಸಾಗಿಸಲಾಗ್ತಿದ್ದ ಅಕ್ರಮ ಚಿನ್ನ, ಬೆಳ್ಳಿ ಹಾಗೂ ನಗದನ್ನ ವಶಕ್ಕೆ ಪಡೆಯಲಾಗಿದೆ. ರೈಲಿನ ಮೂಲಕ ಹಣ ಸಾಗಾಟ ಮಾಡಲಾಗ್ತಿತ್ತು. ಒಟ್ಟು 4 ಕೋಟಿಗೂ ಅಧಿಕ ಮೌಲ್ಯದ ಚಿನ್ನಾಭರಣ ಹಾಗೂ ನಗದನ್ನ ವಶಕ್ಕೆ ಪಡೆಯಲಾಗಿದೆ. ಸುಮಾರು 24 ಬ್ಯಾಗ್ಗಳಲ್ಲಿ ಸಾಗಿಸಲಾಗ್ತಿದ್ದ ಹಣ ಜಪ್ತಿ ಮಾಡಲಾಗಿದೆ. ವಶಕ್ಕೆ ಪಡೆದ ಹಣವನ್ನ ಆದಾಯ ತೆರಿಗೆ ಇಲಾಖೆ ಸುಪರ್ದಿಗೆ ನೀಡಲಾಗಿದೆ.
ಇತ್ತೀಚೆಗೆ ಬಿಡುಗಡೆಯಾಗಿ ಭಾರೀ ಯಶಸ್ಸು ಕಂಡ ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಜೈಲರ್ ಸಿನಿಮಾದಲ್ಲಿ ವಿಲನ್ ಆಗಿದ್ದ ವಿನಾಯಕನ್ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಅಸಭ್ಯ ವರ್ತನೆ ತೋರಿದ ಆರೋಪದ ಮೇಲೆ ಮಲಯಾಳಂನ ಜನಪ್ರಿಯ ನಟ ವಿನಾಯಕರನ್ನ ಹೈದರಾಬಾದ್ ವಿಮಾನ ನಿಲ್ದಾಣದಲ್ಲಿ ಬಂಧಿಸಲಾಗಿದೆ. ಏರೋಡ್ರೋಮ್ನಲ್ಲಿ ಭದ್ರತಾ ಸಿಬ್ಬಂದಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದಾರೆ ಎಂಬ ದೂರನ್ನ ಆಧರಿಸಿ ಬಂಧಿಸಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ.
ಪೊಲೀಸ್.